Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಅಮೆರಿಕದಲ್ಲಿ 100ಕ್ಕೂ ಅಧಿಕ ಮಂದಿ ಭಾರತೀಯರ ಕೈಗಳಿಗೆ ಕೋಳ ಹಾಕಿ ಅವರ ಕಾಲುಗಳಿಗೆ ಸರಪಳಿ ಬಿಗಿದು ಅವರನ್ನ ಜಾನುವಾರುಗಳಂತೆ ವಿಮಾನದಲ್ಲಿ ತುಂಬಿಸಿ ಭಾರತಕ್ಕೆ ವಾಪಸ್ ಕಳಿಸಿದ್ರಲ್ಲ, ಅದಕ್ಕೆ ಹೊಣೆ ಯಾರು? ಎಂದಿನಂತೆ ಮೊದಲ ಪ್ರಧಾನಿ ನೆಹರು ಅವರೇ ಹೊಣೆ ಆಗ್ತಾರಾ ಅಥವಾ ಈಗಿನ ಪ್ರಧಾನಿ ಮೋದಿ ಅವರು ಹೊಣೆ ಆಗ್ತಾರಾ? ಮೋದಿಯವರ ಕುರುಡು ಭಕ್ತರು ಮತ್ತು ಮೋದಿಯವರ ಗಾನ ಭಜಾನ ಮಾಡುವ ಗೋಧಿ ಮೀಡಿಯಾಗಳಿಗೆ ಈ ಪ್ರಶ್ನೆಗಳನ್ನ ಕೇಳಬೇಕು ಅನ್ಸುತ್ತೆ. ಈ ಭಕ್ತರು ಮತ್ತು ಗೋಧಿ ಮೀಡಿಯಾಗಳು ನೆಹರು ಕಾಲದಲ್ಲೂ ಅಮೆರಿಕದವರು ಭಾರತೀಯರಿಗೆ ಕೈಕೋಳ ಹಾಕಿ ಕಳಿಸಿದ್ರ ಅಂತ ನಿನ್ನೆಯಿಂದ ಹುಡುಕ್ತಾ ಇದ್ದಾರೆ. ಆದ್ರೆ ಅಂತಹ ಪ್ರಸಂಗ ಯಾವುದು ಅವರಿಗೆ ಈವರೆಗೂ ಸಿಕ್ಕಿಲ್ಲ. ಹಾಗಾಗಿ ಅಮೆರಿಕದಲ್ಲಿ ಭಾರತೀಯರ ಕೈಗಳಿಗೆ ಬಿದ್ದ ಕೋಳಗಳಿಗೆ ನೆಹರು ಅವರು ಈವರೆಗೆ ಕಾರಣ ಆಗಿಲ್ಲ, ಮುಂದೆ ಆಗ್ತಾರಾ ಗೊತ್ತಿಲ್ಲ. ಇದಕ್ಕೂ ನೆಹರು ಅವರನ್ನೇ ಹೊಣೆ ಮಾಡಿದ್ರೂ ಅಚ್ಚರಿ ಇಲ್ಲ ಬಿಡಿ. ಏನೇ ಆದರೂ ಟ್ರಂಪ್ ಅವರ ಕ್ಲೋಸ್ ಫ್ರೆಂಡ್ ಮೋದಿ ಸಾಹೇಬರು ಇದಕ್ಕೆ ಸದ್ಯ ಹೊಣೆಯಾಗುವುದಿಲ್ಲ. ಅವರನ್ನು ಯಾರು ಹೊಣೆ ಮಾಡುವುದು ಕೂಡ ಇಲ್ಲ. ಅದೇನೇ ಇರಲಿ, ಈ ಭಕ್ತ ಮಂಡಳಿ ಮತ್ತು ಗೋಧಿ ಮೀಡಿಯಾಗಳು ಕಳೆದ 10 ವರ್ಷಗಳಿಂದ ಪುಂಗ್ತಾ ಇದ್ರಲ್ಲ, ಮೋದಿಯವರು ಪ್ರಧಾನಿ ಆದ್ಮೇಲೆ ಜಾಗತಿಕವಾಗಿ ಭಾರತದ ಪ್ರಭಾವ ಹೆಚ್ಚಾಗಿದೆ ಅಂತ, ಭಾರತ ವಿಶ್ವಗುರು, ಮೋದಿ ವಿಶ್ವನಾಯಕ, ಭಾರತೀಯರಿಗೆ ಜಗತ್ತಿನೆಲ್ಲೆಡೆ ಗೌರವ ಆಧಾರಗಳು ಸಿಗ್ತಾ ಇದೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರಲ್ಲ. ಆದ್ರೆ ಈಗ ಆಗಿದ್ದೇನು? ಭಾರತೀಯರ ಕೈಗಳಿಗೆ ಅಮೆರಿಕದಲ್ಲಿ ಕೋಳ ಬಿದ್ದಿದೆ. ಮೋದಿಯವರ ಆಪ್ತ ಮಿತ್ರನ ದೇಶದಲ್ಲಿ ಭಾರತೀಯರಿಗೆ ಇಂತಹ ದುಸ್ಥಿತಿಯ? ಹಾಗಿದ್ರೆ ಭಾರತೀಯರ ಕೈಗಳಿಗೆ ಕೋಳ ಬೀಳುವಾಗ, ಅವರ ಕಾಲುಗಳಿಗೆ ಸರಪಳಿ ಬೀಳುವಾಗ ಮೋದಿಯವರ ಪ್ರಭಾವ ಎಲ್ಲಿ ಹೋಯ್ತು? ಇದು ನಮ್ಮ ಪ್ರಶ್ನೆ.
ਸਾਨੂੰ ਪ੍ਰੋਪਰ ਹੱਥ ਘੜੀਆਂ ਲੱਗੀਆਂ, ਪੈਰਾਂ ਨੂੰ ਬੇੜੀਆਂ, ਸਾਰਾ ਕੁਝ।
ਪੈਰਾਂ ਨੂੰ ਬੇੜੀਆਂ ਸੀ?
ਹਾਂਜੀ, ਤੇ ਉਹ ਇੱਥੇ ਆ ਕੇ ਪਤਾ ਲੱਗਿਆ।
ਇਹ ਹੱਥ ਕੜੀਆਂ ਤੇ ਬੇੜੀਆਂ ਤੁਹਾਨੂੰ ਇਹ ਇੰਡੀਆ ਚ ਆਣ ਕੇ ਖੋਲੀਆਂ?
ਹਾਂਜੀ, ਇੰਡੀਆ ਜਾ ਕੇ ਖੋਲੀ।
ਇੱਥੇ ਰਾਜਸਥਾਨ?
ਹਾਂਜੀ, ਰਾਜਸਥਾਨ ਰੋਡ ਤੇ।
ಮೋದಿ ಮತ್ತು ಟ್ರಂಪ್ ಕ್ಲೋಸ್ ಫ್ರೆಂಡ್ ಅಂತೆ. ಆದ್ರೆ ಆಪ್ತ ಮಿತ್ರನ ದೇಶದ ಪ್ರಜೆಗಳನ್ನ ಟ್ರಂಪ್ ಜಾನುವಾರುಗಳಿಗಿಂತ ಕಡೆ ಮಾಡಿಬಿಟ್ಟಿದ್ದಾರೆ. ಅಬ್ ಕಿ ಬಾರ್ ಟ್ರಂಪ್ ಸರ್ಕಾರ ಅಂತ ಮೋದಿಯವರು ಪ್ರಚಾರ ಮಾಡಿದ್ದೆಲ್ಲವೂ ವೇಸ್ಟ್ ಆಗೋಗಿದೆ. ಕನಿಷ್ಠ ಪಕ್ಷ ತನ್ನ ದೇಶದ ಪ್ರಜೆಗಳ ಕೈಗಳಿಗೆ ಕೋಳ ಹಾಕದಂತೆ, ಅವರ ಕಾಲುಗಳನ್ನ ಸರಪಳಿಯಲ್ಲಿ ಕಟ್ಟದಂತೆ ಮೋದಿಯವರಿಗೆ ತಡೆಯಬಹುದಿತ್ತಲ್ಲ. ಅಲ್ಲಿನ ನಿಯಮ ಮತ್ತೊಂದು ಏನೇ ಇರಲಿ, ಮೋದಿಯವರು ಟ್ರಂಪ್ ಅವರ ಕ್ಲೋಸ್ ಫ್ರೆಂಡ್ ಆಗಿದ್ದು ನಿಜವೇ ಆಗಿದ್ದಿದ್ರೆ, ಮೋದಿಯವರಿಗೆ ವಿಶ್ವದಲ್ಲಿ ಪ್ರಭಾವ ಇರೋದು ನಿಜವೇ ಆಗಿದ್ದಿದ್ರೆ, ಅಮೆರಿಕದಲ್ಲಿ ಭಾರತೀಯರಿಗೆ ಗೌರವ ಮನ್ನಣೆ ಹೆಚ್ಚಾಗಿರೋದು ನಿಜವೇ ಆಗಿದ್ದಿದ್ರೆ, ಅಮೆರಿಕದಲ್ಲಿ ಭಾರತೀಯರನ್ನ ಈ ರೀತಿ ಕೆಟ್ಟದಾಗಿ ನಡೆಸ್ಕೊಳ್ತಾ ಇರಲಿಲ್ಲ. ಹಾಗಾಗಿ ಮೋದಿಯವರ ಬಗ್ಗೆ ಭಕ್ತರು ಮತ್ತು ಗೋಧಿ ಮೀಡಿಯಾಗಳು ಕಟ್ಟಿಕೊಟ್ಟಿದ್ದ ಭ್ರಮೆಗಳೆಲ್ಲವೂ ಒಡೆದು ಹೋಗಿದೆ.
ಟ್ರಂಪ್ ಅಧಿಕಾರಕ್ಕೆ ಬಂದು ಕೇವಲ ಎರಡೇ ಎರಡು ವಾರ ಆಗಿದ್ದಷ್ಟೇ, ಅಷ್ಟರಲ್ಲೇ ಅಲ್ಲಿದ್ದ ಭಾರತೀಯರ ಕೈಗಳಿಗೆ ಕೋಳ ಬಿದ್ದಿದೆ. ಅಮೆರಿಕದಲ್ಲಿ ಅಕ್ರಮವಾಗಿ ನೆಲೆಸಿರುವ ವಿದೇಶಿ ಪ್ರಜೆಗಳನ್ನ ಟ್ರಂಪ್ ಸರ್ಕಾರ ಈಗ ಬೆನ್ನಟ್ಟಿ ಹಿಡಿದು ಅವರನ್ನ ಅವರವರ ದೇಶಗಳಿಗೆ ವಾಪಸ್ ಕಳಿಸ್ತಾ ಇದೆ. ಅದರಲ್ಲಿ ಸುಮಾರು 18,000ದಷ್ಟು ಭಾರತೀಯರನ್ನ ಟ್ರಂಪ್ ಸರ್ಕಾರ ಗುರುತಿಸಿದೆ. ಅದರಲ್ಲಿ 200ಕ್ಕೂ ಅಧಿಕ ಮಂದಿಯನ್ನ ವಾಪಸ್ ಭಾರತಕ್ಕೆ ಕಳಿಸುವ ಪ್ರಕ್ರಿಯೆ ನಡೆದಿದ್ದು, ಈಗಾಗಲೇ 100ಕ್ಕೂ ಅಧಿಕ ಮಂದಿ ಭಾರತೀಯರನ್ನ ಟ್ರಂಪ್ ಸರ್ಕಾರ ಭಾರತಕ್ಕೆ ಕಳಿಸಿ ಆಗಿದೆ. ನಿನ್ನೆ 104 ಮಂದಿ ಭಾರತೀಯರು ಭಾರತ ಬಂದು ತಲುಪಿದ್ದಾರೆ. ಅವರನ್ನ ಅಮೆರಿಕ ಎಷ್ಟು ಕೆಟ್ಟದಾಗಿ ನಡೆಸ್ಕೊಂಡಿದೆ ಅಂದ್ರೆ, ಅವರ ಕೈಗಳಿಗೆ ಕೋಳ ಹಾಕಲಾಗಿತ್ತು, ಅವರ ಕಾಲುಗಳನ್ನ ಸರಪಣಿಯಲ್ಲಿ ಬಿಗಿಯಲಾಗಿತ್ತು, ಅವರನ್ನ ಅಮೆರಿಕ ಸೇನಾ ವಿಮಾನದಲ್ಲಿ ಜಾನುವಾರುಗಳಂತೆ ತುಂಬಿಸಿ ಕಳಿಸಿದರು. ವಿಮಾನದಲ್ಲೂ ಕೂಡ ಅವರ ಕೈಗಳಿಗೆ ಹಾಕಿದ್ದ ಕೋಳ ಮತ್ತು ಕಾಲುಗಳಿಗೆ ಬಿಗಿದಿದ್ದ ಸರಪಳಿ ಹಾಗೇ ಇತ್ತು. ಅಮೆರಿಕದಿಂದ ಪಂಜಾಬಿನ ಅಮೃತಸರದ ತನಕ ಅದೇ ದುಸ್ಥಿತಿಯಲ್ಲಿ 104 ಮಂದಿ ಭಾರತೀಯರು ಪ್ರಯಾಣ ಮಾಡಿದ್ದಾರೆ. ಅಮೃತಸರದಲ್ಲಿ ವಿಮಾನ ಲ್ಯಾಂಡ್ ಆದ್ಮೇಲೆ ಕೋಳವನ್ನ ಬಿಚ್ಚಿ ಸರಪಳಿಯನ್ನ ತೆಗೆದ್ರಂತೆ. ಅದೇ ವಿಮಾನದಲ್ಲಿದ್ದ ಹರಿಯಾಣ ಮೂಲದ ಗಡೀಪಾರಾದ ಜಸ್ಪಾಲ್ ಸಿಂಗ್ ಅನ್ನೋರು ಈ ಅಳಲನ್ನ ತೋಡ್ಕೊಂಡಿದ್ದಾರೆ. ವಿಮಾನದಲ್ಲೂ ಅವರನ್ನ ಈ ತರ ಯಾಕೆ ನಡೆಸ್ಕೊಳ್ಳಲಾಯ್ತೋ ಗೊತ್ತಿಲ್ಲ. ಆ ಟ್ರಂಪ್ಗೆ ಮೋದಿ ಜೊತೆ ಅಷ್ಟೊಂದು ಸ್ನೇಹ ಇರುವಾಗ ಈ ರೀತಿ ಯಾಕೆ ಆಯ್ತು ಅಂತ ನಾವು ಕೇಳ್ಬೇಕಲ್ಲ. ಮೋದಿಯವರಾದರೂ ತನ್ನ ಆಪ್ತ ಮಿತ್ರನ ಬಳಿ ಮಾತನಾಡಿ ಹೀಗೆ ಹೀನಾಯವಾಗಿ ನಡೆಸ್ಕೊಳ್ಳದಂತೆ ಮನವಿಯಾದ್ರೂ ಮಾಡ್ಬೋದಿತ್ತಲ್ಲ. ಅದು ಕೂಡ ಮೋದಿಯವರು ಅಮೆರಿಕ ಪ್ರವಾಸಕ್ಕೆ ರೆಡಿಯಾಗಿರುವಾಗ ಈ ರೀತಿ ನಡೆದಿದೆ. ಆದರೂ ಭಾರತ ಸರ್ಕಾರ ಈ ಬಗ್ಗೆ ಕನಿಷ್ಠ ಒಂದು ಸಣ್ಣ ವಿರೋಧವನ್ನು ಕೂಡ ಪ್ರಕಟಿಸಿಲ್ಲ. ಅಷ್ಟು ಗಟ್ಸಿಲ್ಲದ ಇವರು ಅದೇಗೆ ವಿಶ್ವನಾಯಕ ಆಗ್ತಾರೋ ಗೊತ್ತಿಲ್ಲ. ಇವರನ್ನು ನಂಬಿದ್ರೆ ಭಾರತ ವಿಶ್ವವಾದಂಗೆ. ಒಂದು ವೇಳೆ ಮೋದಿಯವರಿಗೆ ಜಾಗತಿಕವಾಗಿ ಮನ್ನಣೆ ಇದ್ದಿದ್ರೆ, ಅವರು ವಿಶ್ವನಾಯಕನಾಗಿದ್ದಿದ್ರೆ ಈ ರೀತಿ ಭಾರತೀಯರು ಜಾನುವಾರುಗಳಿಗಿಂತ ಹೀನಾಯವಾಗಿ ಭಾರತಕ್ಕೆ ಗಡಿಪಾರಾಗ್ತಾ ಇರಲಿಲ್ಲ. ಗಡಿಪಾರಾಗುವುದಿದ್ರು ಘನತೆಯಿಂದಲೇ ಗಡಿಪಾರಾಗ್ತಾ ಇದ್ರು. ಮೋದಿಯವರ ಫ್ರೆಂಡ್ ಟ್ರಂಪ್ ಅವರೇ ಭಾರತೀಯರನ್ನ ಈ ರೀತಿ ಕೆಟ್ಟದಾಗಿ ನಡೆಸ್ಕೊಳ್ತಾರೆ ಅಂದ್ರೆ ಏನರ್ಥ? ಇಷ್ಟೆಲ್ಲ ಆದ್ಮೇಲೂ ಟ್ರಂಪ್ ಅವರು ಮೋದಿಯವರ ಆಪ್ತ ಮಿತ್ರ ಎಂದು ಒಪ್ಪಿಕೊಳ್ಳೋದು ಹೇಗೆ? ಇದನ್ನೆಲ್ಲ ನೋಡಿದ್ರೆ ಭಾರತೀಯರಿಗೆ ಜಾಗತಿಕವಾಗಿ ಮನ್ನಣೆ ಸಿಗ್ತಿದೆ, ವಿದೇಶದಲ್ಲಿ ಭಾರತೀಯರಿಗೆ ಗೌರವ ಹೆಚ್ಚಾಗಿದೆ ಅಂತ ಹೇಗೆ ನಂಬೋದು? ಹಾಗಾಗಿ ಇವೆಲ್ಲವೂ ಭ್ರಮೆ ಅನ್ನೋದೇ ಸತ್ಯ. ಇಂತಹದ್ದೇ ಭ್ರಮೆಯಲ್ಲಿ ಅಮೆರಿಕದಲ್ಲಿರುವ ಮೋದಿ ಭಕ್ತರು ಕೂಡ ಇದ್ರು. ಅಮೆರಿಕ ಸೇರಿದಂತೆ ವಿದೇಶದಲ್ಲಿರುವ ಅನಿವಾಸಿ ಭಾರತೀಯರಲ್ಲಿ ಮೋದಿ ಭಕ್ತರ ಸಂಖ್ಯೆಯು ಕೂಡ ಗಣನೀಯವಾಗಿದೆ. ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲೆ ನಮಗೆ ಜಾಗತಿಕವಾಗಿ ಗೌರವ ಸಿಗ್ತಿದೆ ಅಂತ ಆ ಕುರುಡು ಭಕ್ತರು ಸ್ವಕುಚ ಮರ್ದನ ಮಾಡ್ತಾ ಇದ್ರು. ನಿಮಗೆ ಕೊಲ್ಲಿ ರಾಷ್ಟ್ರದಲ್ಲಿದ್ದ ಅನಿವಾಸಿ ಭಾರತೀಯ ಉದ್ಯಮಿ BR Shetty ಅವರ ಒಂದು ಭಾಷಣ ನೆನಪಿರಬಹುದು. ಒಂದು ಕಾರ್ಯಕ್ರಮದಲ್ಲಿ ಮೋದಿಯವರ ಮುಂದೆ ನಿಂತು ಬಕೆಟ್ ಭಾಷಣ ಮಾಡಿದ್ರು. ಈ ಹಿಂದೆ ವಿದೇಶದಲ್ಲಿ ಕೈಕಟ್ಟಿ ನಿಲ್ತಾ ಇದ್ದ ನಾವು ಮೋದಿಯವರ ಕೃಪೆಯಿಂದಾಗಿ ಎದೆಯುಬ್ಬಿಸಿ ನಿಲ್ಲುವಂತಾಗಿದೆ ಅಂತ ಹೇಳಿದ್ರು. ಆದರೆ ಆ ಶೆಟ್ರ ಕತೆ ಏನಾಯ್ತು ಅಂತ ನಮ್ಗೆ ಗೊತ್ತಿದೆ.
ಮೋದಿ ಇಲ್ಲದಿದ್ದಾಗ ಕೊಲ್ಲಿ ರಾಷ್ಟ್ರದಲ್ಲಿ ವಿಜೃಂಭಿಸ್ತಾ ಇದ್ದ BR ಶೆಟ್ಟರಿಗೆ ಮೋದಿಯವರ ಕಾಲದಲ್ಲಿ ಕೊಲ್ಲಿ ದೇಶದಿಂದ ಓಡಿ ಹೋಗುವ ಪರಿಸ್ಥಿತಿ ಬಂದಿತ್ತು. ಅವರೀಗ ತಮ್ಮೂರಿಗೆ ಬಂದು ತಲೆಮರೆಸ್ಕೊಂಡಿದ್ದಾರೆ. BR ಶೆಟ್ಟರು ಹೇಳಿದಂತೆ ಸೋಕಾಲ್ಡ್ ವಿಶ್ವನಾಯಕನಿಗೆ ಜಾಗತಿಕವಾಗಿ ಅಷ್ಟೊಂದು ಮನ್ನಣೆ ಇದ್ದಿದ್ದು ನಿಜವೇ ಆಗಿದ್ದಿದ್ರೆ BR ಶೆಟ್ಟರು ಕೊಲ್ಲಿ ದೇಶದಿಂದ ಓಡಿ ಹೋಗಿ ತಲೆಮರೆಸ್ಕೊಳ್ತಾ ಇರಲಿಲ್ಲ. ಹಾಗೆ ಅಮೆರಿಕದಲ್ಲಿದ್ದ ಭಾರತೀಯರು ಇಷ್ಟೊಂದು ಹೀನಾಯವಾಗಿ ಗಡೀಪಾರು ಕೂಡ ಆಗ್ತಾ ಇರಲಿಲ್ಲ. ಹಾಗಾಗಿ ಸೋಕಾಲ್ಡ್ ವಿಶ್ವನಾಯಕನ ಕುರುಡು ಭಕ್ತರು ಮತ್ತು ಗೋಧಿ ಮೀಡಿಯಾಗಳು ಇನ್ನಾದ್ರೂ ಭ್ರಮೆಗಳನ್ನ ಕಟ್ಟುವುದನ್ನ ಬಿಟ್ಟು ವಾಸ್ತವಗಳ ಕಡೆಗೆ ಗಮನ ಕೊಡಬೇಕು. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.